ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಆಕಾಶ್ ಪುಷ್ಪ ವಿಶ್ವದಲ್ಲಿ ಕರಗ್ತಿದ್ದಾನೆ. ಪುಷ್ಪ ಮೇಲೆ ಲೈಟಾಗಿ ಲವ್ ಆಗ್ತದೆ. ಹಾಗಾದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಜ್ಜಮ್ಮ ಹುಷಾರ್ ತಪ್ಪಿರ್ತಾರೆ. ಆದರೆ ಇಲ್ಲಿ ಅಜ್ಜಮ್ಮನ್ನ ಕಾಪಾಡಬೇಕು ಅನ್ನೋದು ಪುಷ್ಪ ಇಂಟೆನ್ಷನ್ ಆಗಿರುತ್ತೆ. ಪುಷ್ಪ ಮಾಡಿದ ಕೆಲಸದಿಂದಾನೇ ಅಜ್ಜಮ್ಮ ಹುಷಾರಾಗ್ತಿರ್ತಾರೆ. ಆದರೆ ಎಲ್ಲರೂ ಕೂಡ ಇನ್ನೂ ಪ್ರಜ್ಞೆ ಬರದೇ ಇದ್ದಾಗ ಎಲ್ಲರೂ ಕೂಡ ಒಂದೇ ಇಟ್ಟು ಒಂದೇ ಇಟ್ಟು ಕಲ್ಲೇ ಇಟ್ಟು ಅನ್ನುವ ಹಾಗೆ ಪುಷ್ಪ ಮೇಲೆ ಕೂಗಾಡ್ತಾರೆ. ಈ ಕಡೆ ಆಕಾಶ್ ಅಂತೂ ತನ್ನ ಅಜ್ಜಿ ಇಂಥ ಒಂದು ಪರಿಸ್ಥಿತಿಗೆ ಪುಷ್ಪನೇ ಕಾರಣ ಅಂತ ತುಂಬಾ ಬೈದು ಬಿಡ್ತಾನೆ. ಯಾರು ಎಷ್ಟೇ ಬೈದರೂ ಕೂಡ ಒಂದು ಕೂಡ ತಿರುಗಿಸಿ ಮಾತಾಡೋದಿಲ್ಲ ಪುಷ್ಪ. ಅವಳು ತಪ್ಪು ಮಾಡದೇ ಇದ್ದರೂ ಮೌನವಾಗಿ ಇಟ್ಕೋತಾಳೆ. ಆದರೆ ಮನೆಯವ್ರು ಎಲ್ರಿಗೂ ಕೂಡ ಆರೋಗ್ಯನ ನೋಡ್ತಾಳೆ. ಈ ಕಡೆ ಮಕ್ಕಳು, ಬಸ್ರು, ಹೆಂಗಸರು ಎಲ್ಲರೂ ಇರ್ತಾರೆ. ಎಲ್ಲರ ಜವಾಬ್ದಾರಿಯನ್ನು ತನ್ನ ಮೇಲೆ ಹಾಕೋತಾಳೆ, ಅಡುಗೆ ಮಾಡ್ತಾಳೆ, ಮಕ್ಳಿಗೆ ಊಟ ಮಾಡಿಸ್ತಾಳೆ. ಆದರೆ ಇದು ಎಲ್ಲವೂ ಕೂಡ ಆಕಾಶ್ಗೆ ತಪ್ಪಾಗೆ ಕಾಣಿಸುತ್ತೆ. ಅಮ್ಮಂಗೆ ಈ ರೀತಿ ಆಗಿದ್ರು ಕೂಡ ಇವಳು ಹೊಟ್ಟೆ ಹಸುವಿನ ಬಗ್ಗೆ ಯೋಚನೆ ಮಾಡ್ತಿದ್ದಾಳಲ್ಲಪ್ಪ ಅಂತ ಅನ್ಸುತ್ತೆ. ಫೈನಲಿ ಯಾವಾಗ ಅಚ್ಚಮ್ಮಂಗೆ ಪ್ರಜ್ಞೆ ಬರುತ್ತೋ ಆಗ ಗೊತ್ತಾಗತ್ತೆ ಈ ಕಡೆ ಪುಷ್ಪ ತಪ್ಪೇನೂ ಇಲ್ಲ, ಇವತ್ತು ಅಚ್ಚಮ್ಮ ಬದುಕಿರೋದಕ್ಕೆ ಕಾರಣ ಪುಷ್ಪ, ಪುಷ್ಪನೇ ತನ್ನ ಜೀವ ಉಳಿಸಿದ್ದು ಅಂತ ಅಚ್ಚಮ್ಮ ಹೇಳ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಇವಾಗ ಪುಷ್ಪ ಹತ್ರ ಸಾರಿ ಕೇಳಬೇಕಾಗಿದೆ. ಆದರೆ ಪುಷ್ಪನೇ ಅಲ್ಲ, ಯಾರು ಎಷ್ಟೇ ಬೈದ್ರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೆ ಮತ್ತೆ ಅಜ್ಜಮ್ಮ ಹುಷಾರಾಗಬೇಕು ಅಂತ ದೇವಸ್ಥಾನಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರ ಮಾಡಿ ಬರ್ತಿದ್ದಾಳೆ. ಈ ಕಡೆ ತಾನೇ ಕಾರಣ ಅಂತ ಅಂದ್ಕೊಂಡು ಓಡೋಗ್ಬಿಟ್ಟಿದ್ದಾಳೆ ಅಂತ ದೊಡ್ಡಪ್ಪ ಹೇಳ್ತಿದ್ರೆ, ಆದರೆ ಅದು ಎಲ್ಲವೂ ಸುಳ್ಳು ಅನ್ನೋದು ಅಚ್ಚಮ್ಮಂಗೆ ಗೊತ್ತದೆ. ಜೊತೆಗೆ ಅವಳು ತನ್ನ ಮನೆ ಬಿಟ್ಟು ಹೋಗೋದಂತೂ ಸ್ವಲ್ಪ ಕೂಡ ಸುತಾರಾಮ್ ಇಷ್ಟ ಇಲ್ಲ. ಈ ಕಡೆ ಎಲ್ರಿಗೂ ಕೂಡ ಪಾಪ ಪ್ರಜ್ಞೆ ಕಾಡ್ತದೆ. ಫೈನಲಿ ಪುಷ್ಪ ವಾಪಸ್ ಮನೆಗೆ ಬರ್ತಾಳೆ ದೇವಸ್ಥಾನದಿಂದ. ತಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋ ವಿಷಯ ತಿಳಿಸ್ದಾಗ ಈ ಕಡೆ ಆಕಾಶ್ಗೆ ಪುಷ್ಪ ಮೇಲೆ ಗೌರವ ಜಾಸ್ತಿ ಆಗ್ತದೆ. Because ನಾವು ಎಲ್ಲರೂ ಕೂಡ ಬೈದ್ವಿ, ಆದರೆ ಅವ್ರು ಮಾಡಿದ್ರೆ ನಾನು ಇವತ್ತು ಅಜ್ಜಮ್ಮ ಬದುಕಿದ್ರು. ಆದರೆ ನಾವು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡ್ವಿ, ತಪ್ಪು ತಿಳ್ಕೊಂಡು ಬೈದ್ರು, ತಿರುಗಿಸಿ ಒಂದು ಕೂಡ ಮಾತಾಡ್ಲಿಲ್ವಲ್ಲ, ಎಂಥ ಗ್ರೇಟ್ ಅಂತ ಅನ್ಸುತ್ತೆ. ಜೊತೆಗೆ ಬಂದು thanks ಹೇಳ್ತಾನೆ. Thanks ಹೇಳೋದು ಅಷ್ಟೇ ಅಲ್ಲ, ಅವ್ರ ಅದಕ್ಕೆ ಗಿರ್ಜಾ ಮಾಡಿದ್ರಿಂದಾಗಿ ಈ ಕಡೆ ಪುಷ್ಪ ಎಲ್ಲರ ಮುಂದೆ ತಪ್ಪಿತಸ್ಥಳಾಗಿ ನಿಂತ್ಕೋಬೇಕಾಯಿತು ಅನ್ನೋ ಸತ್ಯ ಕೂಡ ಆಕಾಶ್ಗೆ ಗೊತ್ತಾಗುತ್ತೆ. ಪುಷ್ಪ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ಒಡವೆನ ಕೇಳಿದಾಗ ಪುಷ್ಪ ಎಲ್ಲ ಸತ್ಯನ ಹೇಳ್ಬಿಡ್ತಾಳೆ. ಅಣ್ಣಂಗೆ ಹುಷಾರಿಲ್ಲ, ನನ್ ಕೊಡಬಾರ್ದಿತ್ತು, ಆದರೆ ಅಣ್ಣನ ಆರೋಗ್ಯದ ಮುಂದೆ ನನ್ನ ಸ್ವಾಭಿಮಾನ ಏನೂ ಹೆಚ್ಚಲ್ಲ ಅನ್ನಿಸ್ತು ಅಂತ ಎಲ್ಲವನ್ನ ಸತ್ಯನ ಹೇಳಿದಾಗ ಈ ಕಡೆ ನಿಮ್ಮ ಅದಕ್ಕೆ ನೀವು ಒಡವೆ ಕೊಟ್ಬಿಟ್ಟು ಹೋದ್ರು ಅಂತ ಆಕಾಶ್ ಸುಳ್ಳು ಹೇಳ್ತಾನೆ. ಜೊತೆಗೆ ನೋಡಿ, ನಿಮ್ಮ ಅಣ್ಣನ ಆರೋಗ್ಯ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಬ್ಯಾಂಕಲ್ಲಿ ಇದನ್ನೇ ಇಟ್ಟು ದುಡ್ಡು ತಗೊಳ್ಳೋದು ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿದ್ರು. ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಈ ಕಡೆ ಪುಷ್ಪಾಗೆ ಖುಷಿ ಆಗುತ್ತೆ. ಜೊತೆಗೆ ಆಕಾಶ್ ಪುಷ್ಪಾಗೆ thanks ಹೇಳ್ತಾನೆ ತನ್ನ ಅಮ್ಮನ ಅಜ್ಜಿನ ಹುಷಾರು ಮಾಡಿದ್ದಕ್ಕೆ. ನಂತರ ಆ ಕಡೆ ಗಿರಿಜಾ ಸೇಟುನ ಕರೆಸಿ ದುಡ್ಡು ತೀರ್ಸೋಣ ಸಾಲನ ಅಂತ ಅಂದ್ಕೊಂಡ್ರೆ ಅಲ್ಲಿರೋದು ಜಸ್ಟ್ ಆಟ ಸಾಮಾನು. ಈ ಕಡೆ ಏನಪ್ಪ ಆಯಿತು ಅಂತ ಅಂದ್ಕೊಂಡು ಪುಷ್ಪಗೆ ಕಾಲ್ ಮಾಡಿದ್ರೆ, ಪುಷ್ಪ ನೀವೇ ಕೊಟ್ರಂತಲ್ಲ ಅದಕ್ಕೆ ಬ್ಯಾಂಕಿಂದ ಅಮೌಂಟ್ ತಗೊಳ್ಳೋದು ಕಷ್ಟ ಅಂತ ಹೇಳಿ ಆಕಾಶ್ ಅವ್ರ ಕೈಗೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಗಿರಿಜಾಗೆ ಶಾಕ್ ಆಗುತ್ತೆ. ಎಲ್ಲ ಮುಳುಗೋಯ್ತು. ಆ ಆಕಾಶ್ಗೆ ಎಲ್ಲ ಗೊತ್ತಾಗಿ ಆ ಒಡವೆನ ಕೂಡ ಎಗರಿಸಿದಾನೆ. ಇನ್ನೇನು ಮಾಡೋದು, ಯಾವ ರೀತಿ ಉತ್ತರ ಕೊಡೋದು, ಆ ಸೇಟು ನನ್ನನ್ನು ಬಿಡ್ತಾನ, ನನ್ನ ಗಂಡ ನನ್ನನ್ನು ಬಿಡ್ತಾನ ಅಂತ ಹೇಳಿ ಗಿರಿಜಾ ತಬ್ಬಿಬ್ಬಾಗಿ ಕಣ್ಣೀರು ಹಾಕೋದು ಬಿಟ್ಟು ಗೊಳು ಅನ್ನೋದು ಬಿಟ್ಟು ಇನ್ನೇನು ಕೂಡ ಬಾಕಿ ಉಳ್ದಿಲ್ಲ. ಈ ಕಡೆ ಸಹನಾಗೆ ಲೈಟಾಗಿ ಆಕಾಶ್ ಮೇಲೆ ಲವ್ ಆಗ್ತದೆ. ಆಕಾಶ್ ಇನ್ನೂ ಬಂದಿಲ್ಲ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾಳೆ. ಪ್ರೀತಿಯ ಹಮಾಲಲ್ಲಿ ತೇಲ್ತಿದ್ದಾಳೆ ಈ ಕಡೆ ಸಹನಾ ಕೂಡ. ಈ ಕಡೆ ಆಕಾಶ್ ಬರ್ತಿದ್ದಾಗೆ ಸಹನಾಗೆ ತುಂಬಾನೇ ಖುಷಿ ಆಗುತ್ತೆ. ಜೊತೆಗೆ ಈ ಕಡೆ ಆಕಾಶ್ ಅಂತೂ ಫುಲ್ ಆಕಾಶದಲ್ಲಿ ತೇಲ್ತಿದ್ದಾನೆ. ಏನಿದು ಇಷ್ಟೊಂದು ಖುಷಿ ಆಗಿದ್ರ ಅಂತ ಕೇಳಿದಕ್ಕೆ ಇವತ್ತು ಎಷ್ಟೋ ರೀತಿಯ ಒಂದು ಸಮಸ್ಯೆಗಳ ಪ್ರಾಬ್ಲಮ್ಸ್ಗೆ ಉತ್ತರ ಸಿಕ್ಕಿದೆ, ಸೊಲ್ಯೂಷನ್ ಸಿಕ್ಕಿದೆ. ನಾನವತ್ತು ನನ್ನ ಫ್ರೆಂಡ್ ಜೀವನದಲ್ಲಿ ಅವ್ರ ಹೆಂಡತಿ ಅವ್ರಿಗೆ ಮೋಸ ಮಾಡಿದ್ರು ಅಂತ ಹೇಳ್ದೆ ಅಲ್ವಾ, ಇವತ್ತು ಅವ್ನ ಫ್ರೆಂಡ್ಗೆ ಗೊತ್ತಾಗಿದೆ ಅವನ ಹೆಂಡತಿ ಯಾವುದೇ ರೀತಿ ಮೋಸ ಮಾಡಿಲ್ಲ, ಆಟ ಆಡಿರೋದೆಲ್ಲ ಅದಕ್ಕೆ. ಆದರೆ ಆ ಹುಡುಗಿಗೆ ಗೊತ್ತೇ ಇಲ್ಲ ಇದರಲ್ಲಿ ಆ ಹುಡುಗಿ ಇನ್ನೋಸೆಂಟ್ ಅಂತ. ಯಾವಾಗ ಆ ರೀತಿ ಗೊತ್ತಾಯಿತು ಅಂದರೆ ಅವ್ರ ಅಜ್ಜಮ್ಮಂಗೆ ಹುಷಾರಿರಲಿಲ್ಲ. ಆಗ ಆ ಹುಡುಗಿ ಹೋಗಿ ಅವ್ರ ಅಜ್ಜಿನ ಕಾಪಾಡಿದ್ರು. ಆದರೆ ಅವ್ರ ಅಜ್ಜಿ ಕಾಪಾಡಿದ್ರು ಕೂಡ ಯಾರಿಗೂ ಅದು ಗೊತ್ತಿರಲಿಲ್ಲ. ಆ ಹುಡುಗಿನೇ ಅದಕ್ಕೆಲ್ಲ ಅಜ್ಜಮ್ಮ ಹುಷಾರಿಲ್ದಿರೋದಕ್ಕೆ ಕಾರಣ ಅಂತ ಅಂದ್ಕೊಂಡ್ರು. ಆದರೆ ಒಮ್ಮೆ ಎಲ್ರಿಗೂ ವಿಷಯ ಗೊತ್ತಾಗ್ತಿದ್ದಾಗೆ ಆ ಹುಡುಗಿ ಬಗ್ಗೆ ಎಲ್ರಿಗೂ ಕೂಡ ಅನಿಸ್ತು, ನಾವು ಎಂಥ ತಪ್ಪು ಮಾಡಿದ್ವಿ ಅಂತ. ಆದರೆ ಆಕೆಗೆ ಯಾರು ಎಷ್ಟೇ ಬೈದ್ರು ತಾನು ತಪ್ಪು ಮಾಡಿಲ್ಲ ಅಂದರು ಒಂದು ಸ್ವಲ್ಪ ಕೂಡ ಕೋಪ ಬರಲಿಲ್ಲ ಅಂತ ಗ್ರೇಟ್ ಹುಡುಗಿ ಅವಳು. ಈಗ ನನ್ನ ಫ್ರೆಂಡ್ ಫುಲ್ ರಿಲೀಫ್ ಆಗಿದ್ದಾನೆ ಅಂತ ಹೇಳ್ತಿದ್ದಾಗೆ ಇದನ್ನು ನೋಡ್ತಿದ್ರೆ ನೀವೇ ರಿಲೀಫ್ ಆದಾಗ ಅನ್ನಿಸ್ತಿದೆಯಲ್ಲ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆದಾಗೆ ಕಾಣಿಸ್ತದೆ. ಹಾಗಿದ್ರೆ ಅವತ್ತು ಸ್ಟೋರಿ ಹೇಳಿದಾಗಲೂ ಕೂಡ ನಿಮ್ಮದೇ ಸ್ಟೋರಿ ಹೇಳಿದಾಗ ಅನಿಸ್ತು, ಹಾಗಿದ್ರೆ ಇದೆಲ್ಲವೂ ಕೂಡ ನಿಮ್ಮದೇ ಸ್ಟೋರಿನಾ ಅಂತ ಕೇಳ್ತಿದ್ದಾಗೆ ಆಕಾಶ್ ತಬ್ಬಿ ಬಾಗ್ಬಿಡ್ತಾನೆ. ತಕ್ಷಣ ಅವನಿಗೆ ಮದುವೆ ದಿನಗಳು ನೆನಪಾಗುತ್ತೆ, ತಾಳಿ ಕಟ್ಟಿದ್ದು ನೆನಪಾಗುತ್ತೆ. ಆದರೆ ಈಗಲೂ ಕೂಡ ಆಕಾಶ್ ಇಲ್ಲ, ಅದು ನನ್ನ ಲೈಫ್ ಅಲ್ಲ, ಅದು ನನ್ನ ಫ್ರೆಂಡ್ ಲೈಫ್ ಅಂತ ಸುಳ್ಳು ಹೇಳ್ತಾನೆ. ನಂತರ ಮನೆಗೆ ಬರ್ತಾನೆ. ಮನೆ ಖುಷಿ ಖುಷಿಯಿಂದ ಬಂದಿದ್ದಾನೆ. ಈ ಕಡೆ ಎಲ್ಲರೂ ಕೂಡ ಆಕಾಶ್ ಪುಷ್ಪನ ರೇಗಿಸ್ತಿದ್ದಾರೆ. ಈ ಕಡೆ ಪುಷ್ಪ ಅಂತೂ ಆಕಾಶ್ ಊಟ ಮಾಡ್ಕೊಂಡು ಬಂದಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾಳೆ. ನಂತರ ಈ ಕಡೆ ಕಾಫಿ ಮಾಡ್ಕೊಂಡು ಬರ್ತೀರಾ, ನೀವು ತುಂಬ ಸಖತ್ತಾಗಿ ಕಾಫಿ ಮಾಡ್ತೀರಾ ಅಂತ ಹೇಳಿ ಆಕಾಶ್ ಪುಷ್ಪನ ಹೊಗಳುತ್ತಿದ್ರೆ, ಈ ಕಡೆ ಪುಷ್ಪ ಕಾಫಿ ಮಾಡ್ಕೊಂಡು ಬರೋಕ್ಕೂ ಮುನ್ನನೇ ಕಾಫಿ ಕುಡಿಸೋ ರೀತಿ ಕನ್ಸು ಕಾಣ್ತಾಳೆ. ನಂತರ ಚಿಟ್ಕಿ ಹೊಡೆದು ಹಗ್ಲಗನ್ಸ್ ಕಾಣ್ತಿರೋ ಪುಷ್ಪನ ಎಚ್ಚರ ಮಾಡ್ತಾನೆ. ಫೈನಲಿ ಇಬ್ಬರು ಜೋಡಿ ನೋಡಿ ಮನೆಯವರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ. Because ಇಬ್ಬರು ಕೂಡ ಮುದ್ದು ಪೆದ್ದಾಗಿ ನಡ್ಕೋತಿದ್ದಾರೆ. ನಂತರ ಈ ಕಡೆ ರೂಮಲ್ಲಿ ಮತ್ತೆ ಬಂದು ಆಕಾಶ್, ನಾವೆಲ್ಲ ಅಷ್ಟೆಲ್ಲ ಬೈದ್ವಿ, ನಾನು ದೊಡ್ಡಪ್ಪ ಅಷ್ಟು ಬೈದ್ವಿ ನಿಮಗೆ, ಆದರೆ ನೀವು ಸಾರಿ ನಾವು ನಿಮ್ಗಷ್ಟು ಬೈತಾ ಇದ್ರು ನೀವು ಕೋಪ ಮಾಡ್ಕೊಳ್ಳಿಲ್ಲ, ಜೊತೆಗೆ ನೀವು ತಪ್ಪು ಮಾಡಿಲ್ಲ ಅಂತ ಹೇಳಲಿಲ್ಲ ಯಾಕೆ? ಸರಿ, ಅವತ್ತು ಏನಾಯಿತು ಅಂತ ಕೇಳ್ತಿದ್ರೆ, ಅವತ್ತು ನನ್ನ ರೂಮ್ಗೆ ಹೋದಾಗ ಅಚ್ಚಮ್ಮ ತುಂಬ ಎದೆ ಇಟ್ಕೊಂಡು ಒದ್ದಾಡ್ತಿದ್ರು. ನಾನು ನಿಮ್ಮನ್ನು ಕರೆದೆ, ನನಗೆಲ್ಲ ತುಂಬ ಗಾಬರಿ ಆಯಿತು. ಆದರೆ ಅಲ್ಲಿ ಸೌಂಡ್ ಸಿಸ್ಟಮ್ ಇದ್ದಿದ್ರಿಂದ, ಸಾಂಗ್ಸ್ ಪ್ಲೇ ಆಗ್ತಿದ್ರಿಂದ ಆ ಕಡೆ ನಿಮಗೆ ನನ್ನ ಮಾತಿನ ಧ್ವನಿನೇ ಕೇಳಿಸ್ಲಿಲ್ಲ. ಗಾಬರಿಲಿ ಡೋರ್ ಕೂಡ ಲಾಕ್ ಆಗೋಯ್ತು. ಆಗ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆದರೆ ನನಗೆ ಬದುಕಿಸೋದು, ಅಚ್ಚಮ್ಮನ ಬದುಕಿಸೋದಷ್ಟು ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೋಸ್ಕರ ನಾನು ಅವ್ರನ್ನ ಎದೆ ಹೊಡೆದು ಬದುಕಿಸೋಕೆ ಟ್ರೈ ಮಾಡಿದೆ ಅಂತ ಹೇಳ್ತಾರೆ. ಆದರೆ ನಾವು ಕೇಳಿದಾಗ ಹೇಳ್ಬೋದಿತ್ತಲ್ವ? ನಾನು ಮಾವ ಎಲ್ಲ ಎಷ್ಟು ಬೈತಿದ್ವಿ, ನಿನ್ನ ಸಪ್ರೇಟ್ ಕರೆದು ನಾನು ಮಾತಾಡ್ದಾಗಾದರೂ ನೀವು ಹೇಳ್ಬೋದಿತ್ತಲ್ವ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ರೆ? ನನಗಾಗ ಅಜ್ಜಮ್ಮನ ಜೀವ ಉಳಿಯೋದಷ್ಟೇ ಮುಖ್ಯ ಆಗುತ್ತೆ ಹೊರತು ನೀವು ಬೈದಿದ್ದು ನನಗೆ ಯಾವುದೂ ಕೂಡ ಮ್ಯಾಟರ್ ಇಲ್ಲ. ನೀವು ಕೂಡ ಗಾಬರಿ ಆಗಿದ್ರಿ ಅಚ್ಚಮ್ಮಂಗೆ ಹುಷಾರಿಲ್ಲ ಅಂತ. ನೀವು ಬೈದಿದ್ರಲ್ಲೂ ಅರ್ಥ ಆಯಿತು, ಹಾಗೆ ದೊಡ್ಡಪ್ಪ ಬೈದಿದ್ರಲ್ಲೂ ಕೂಡ ಅರ್ಥ ಆಯಿತು. ಯಾವುದ್ರಲ್ಲೂ ಕೂಡ ಯಾರ್ದು ಕೂಡ ತಪ್ಪು ಇರಲಿಲ್ಲ. ನಿಜ ಹೇಳಬೇಕು ಅಂದರೆ ನನ್ನ ಗಾಬರಿಯಿಂದಾನೆ ಆ ಒಂದು ಡೋರ್ ಲಾಕ್ ಆಗಿತ್ತು, ಇಲ್ಲ ಅಂದರೆ ಡೋರ್ ಕೂಡ ಲಾಕ್ ಆಗ್ತಿರ್ಲಿಲ್ಲ. ಎಲ್ಲರೂ ಕೂಡ ಒಳ್ಳೆ ಮನಸ್ಸಿಂದಾನೇ ಅಲ್ವಾ ಅಜ್ಜಮ್ಮ ಹುಷಾರಾಗಬೇಕು ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದು. ಅಂದಮೇಲೆ ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ತುಂಬಾ ಒಳ್ಳೆಯವರು, ನೀವು ಮಾಡಿದ ಕೆಲಸಕ್ಕೆ ತುಂಬಾ thanks, ನೀವು ಎಷ್ಟು ಒಳ್ಳೆ ಮನಸ್ಸಿನ ಹುಡುಗಿ ಅಂತ ಹೇಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ತದಾನೆ ಆಕಾಶ್. ಈ ಕಡೆ ಫೈನಲಿ ಪುಷ್ಪಾಗೆ ಆಕಾಶ್ ಮಾತನ್ನು ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಇಬ್ಬರ ನಡುವೆ ಪ್ರೀತಿ ಅನ್ನೋದು ಸ್ವಲ್ಪ ದಿನಗಳದ ನಂತರ ಈ ಕಡೆ ಚಿಗುರು ಹೊಡಿತಿದೆ. ಫೈನಲಿ ಆಕಾಶ್ ಲೈಟಾಗಿ ಪುಷ್ಪ ಕಡೆ ವಾಲ್ತಾ ಅವನ ಮನಸ್ಸು ಪುಷ್ಪ ಕಡೆ ಕರಗ್ತದೆ. ಆ ಕಡೆ ಸಹನ, ಈ ಕಡೆ ಪುಷ್ಪ. ಗೊಂದಲದಲ್ಲಿರೋ ಆಕಾಶ್ ಒಂದು ತನ್ನ ಇಷ್ಟಪಟ್ಟಿರೋ ಹುಡುಗಿನ ಅಥವಾ ಮನೆಯಲ್ಲಿ ಮನೆಯವರೆಲ್ಲರೂ ಕೂಡ ಇಷ್ಟಪಟ್ಟು ಮನೆಯವ್ರ ಖುಷಿಯನ್ನು ಬಯಸಿ ತನ್ನ ಮನಸ್ಸನ್ನ ಗೆದ್ದಂತಹ ತನ್ನ ಮನದೊಡತಿ ಪುಷ್ಪನ, ಈ ಎರಡು ಆಯ್ಕೆಗಳ ಮಧ್ಯೆ ಗೊಂದಲಕ್ಕೆ ಸಿಕ್ಕಾಕೊಂಡ ಆಕಾಶ್ ಉತ್ತರ ಕಂಡ್ಕೋತಾನೆ. ಆ ಉತ್ತರನ ಹೇಗೆ ಕಂಡ್ಕೋತಾನೆ, ಹೇಗಾಗುತ್ತೆ, ಯಾರನ್ನ ಆಯ್ಕೆ ಮಾಡ್ಕೋತಾನೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.